Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿರುವಂತಹ ತುಮಕೋಸ್ ಸಂಸ್ಥೆಯ ಚುನಾವಣೆಯ ಒಂದು ಪ್ರಕ್ರಿಯೆಯು ಇವತ್ತು ಸಂಪೂರ್ಣಗೊಂಡಿದ್ದು, ತುಮಕೋಸ್ ಒಂದು ಮಾಜಿ ಅಧ್ಯಕ್ಷರಾಗಿರುವಂತಹ ಎಚ್ಎಸ್ ಶಿವಕುಮಾರ್ ಬಣ 15 ಸ್ಥಾನಗಳಲ್ಲೂ ಸಹ ಮುನ್ನಡೆ ಕಾಯ್ದುಕೊಳ್ಳುವ ಮೂಲಕ ಒಂದು ತುಮಕೋಸ್ನ ಒಂದು ಅಧಿಕಾರ ಚುಕ್ಕಾಣಿಯತ್ತ ದಾಪುಗಾಲ ಇಡ್ತಾ ಇದೆ ಅಂತಂದು ಹೇಳ್ಬೋದಾಗಿದೆ. ನಿಜಕ್ಕೂ ಇದೊಂದು ಅಭೂತಪೂರ್ವವಾದ ಮುನ್ನಡೆಯಾಗಿದ್ದು, ಎಚ್ಎಸ್ ಶಿವಕುಮಾರ್ ಬಣದ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಎಚ್ಎಸ್ ಶಿವಕುಮಾರ್ ಜೊತೆಗೆ ಒಂದು ಸಂಭ್ರಮದ ಒಂದು ಆಚರಣೆಯನ್ನ ಮಾಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅನೇಕ ಬೂತ್ಗಳ ಎಣಿಕೆ ಪ್ರಕ್ರಿಯೆ ಚಾಲ್ತಿಯಲ್ಲಿದ್ದು, ಚುನಾವಣಾ ಸಿಬ್ಬಂದಿಗೆ ಅವಕಾಶ ಮಾಡಿಕೊಡಬೇಕು. ದಯಮಾಡಿ.
ಚನ್ನಗಿರಿ ಚುನಾವಣೆ ನಡೆದಿದ್ದು ಯಶಸ್ವಿಯಾಗಿ ನಡೆದಿದೆ ಅಂತೇಳಿ ನಾನು ಭಾವಿಸ್ತೀನಿ. ಎಲ್ಲ ಚೆನ್ನಾಗಿ ಆಗಿದೆ ಅಂತೇಳಿ ಅನ್ಕೋತಾ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಸಹಕಾರವನ್ನು ನೀಡಿದ್ರಿ. ಎಲ್ರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇಲ್ಲಿ ನಮಗೆ ಒಂದು ಏನಪ್ಪಾ ಅಂತಂದ್ರೆ, ನೀವು ಈ ಸಂತೋಷವನ್ನ ಸಂಭ್ರಮಿಸೋದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ. ಯಾಕಂದ್ರೆ ಕೋರ್ಟಿಂದ ಆದೇಶ ಇದೆ. ಇಲ್ಲಿ ಏನಿದೆ ಅಂತಂದ್ರೆ, ನಮಗೆ ಚುನಾವಣೆಯನ್ನ ಮಾಡಬೇಕು. ಆದ್ರೆ ಕೋರ್ಟ್ನಲ್ಲಿ ಇರ್ತಕ್ಕಂಥವ್ರು ಕೆಲವರು 4142 ಮತದಾರರನ್ನ ತಂದಿದ್ದಾರೆ. ಇನ್ನು ನಮಗೆ ಅರ್ಹ ಮತದಾರರು 9420 ಜನ ಇದ್ದಾರೆ. ಅವ್ರದ್ದೆಲ್ಲರದನ್ನು ಕೂಡ ಚುನಾವಣೆಯನ್ನ ನಡೆಸ್ಬಿಟ್ಟು ಅವರನ್ನ ಬೇರೆ ಬೇರೆ ಸಪರೇಟ್ ಬ್ಯಾಲೆಟ್ ಬಾಕ್ಸ್ ನಲ್ಲಿ ನೀವು ಇಡಬೇಕು, ಕೌಂಟ್ ಮಾಡಬೇಕು, ಮತ್ತೆ ಸಪರೇಟ್ ಬ್ಯಾಲೆಟ್ ಬಾಕ್ಸ್ ನಲ್ಲಿ ಇಡಬೇಕು ಅಂತೇಳಿ ಆರ್ಡರ್ ಆಗಿದೆ.
ಮೇಡಮ್.
ಈಗ ನಂತರ ನಮಗೆ ನಾವು ಅಷ್ಟೇ ಮಾಡೋದು. ಇವಾಗ ಅಷ್ಟು ಪ್ರಕ್ರಿಯೆ ನಮಗೆ ಪೂರ್ಣ ಆಗಿದೆ. ಇವಾಗ ಅದರ ಪ್ರಕಾರ ನಾವು ಕೌಂಟಿಂಗ್ ಶೀಟ್ ಅನ್ನು ಕೂಡ ಮಾಡ್ಕೊಂಡಿದೀವಿ. ಆಯಾ ಬೂತ್ಗಳದ್ದು ಕೌಂಟಿಂಗ್ ಶೀಟ್ ಅನ್ನ ನಮಗೆ ನಾವು ಏನ್ ಮಾಡ್ಕೋತೀವೋ ಟ್ಯಾಬ್ಯುಲೇಷನ್ ಮಾಡ್ಕೋತೀವಿ. ಆದ್ರೆ ರಿಸಲ್ಟ್ ಅನ್ನ ನಿಮಗೆ ಅಫಿಷಿಯಲಿ ನಾವು ಅನೌನ್ಸ್ ಮಾಡಕ್ಕೆ ಆಗಲ್ಲ. ನೆಕ್ಸ್ಟ್ ನೀವು ಕೋರ್ಟ್ ಇಂದ ಆರ್ಡರ್ ತಂದು ಆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ಬೋದು ಅಂತ ಹೇಳಿ ಆದಾಗ ಮಾತ್ರ ನಾವು ನಿಮಗೆ ಅಫಿಷಿಯಲಿ ಅನೌನ್ಸ್ ಮಾಡ್ತೀವಿ. ಅಲ್ಲಿವರೆಗೂ ನೀವೆಲ್ಲರೂ ಸಾವಕಾಶವಾಗಿರ್ಬೇಕು. ಆಮೇಲೆ ಇವತ್ತು ನಾವೇನು ನಿಮಗೆ ಹೇಳೋದಿಲ್ಲ, ಯಾರಿಗೆ ಎಷ್ಟು ಬಂದಿದೆ, ವೋಟ್ ಬಂದಿದೆ, ಏನ್ ಬಂದಿದೆ, ಅದು ಯಾವುದನ್ನು ನಾವು ನಿಮಗೆ ಹೇಳೋದಿಲ್ಲ. ಅದು ಏನಿದೆ ಅಂತಂದ್ರೆ, ಅದನ್ನ ಕೌಂಟ್ ಮಾಡಿದೀವಿ, ಅದನ್ನ ಸಪರೇಟ್ ಬ್ಯಾಲೆಟ್ ಬಾಕ್ಸ್ ನಲ್ಲಿ ಇಟ್ಟಿದೀವಿ. ಅದನ್ನ ನಮ್ಮ ಮತಗಳು ಏನಿದಾವಲ್ಲ, ಕೊನೆಯದಾಗಿ ಅದು ಆರ್ಡರ್ ಬಂದಾಗ ನಾವು ಅವನ್ನೆಲ್ಲವನ್ನು ಪೂರ್ತಿ ಕ್ರೋಢೀಕರಣ ಮಾಡಿಬಿಟ್ಟು ನಿಮಗೆ ಅವತ್ತಿನ ದಿನ ನಾವು ಫಲಿತಾಂಶವನ್ನ ತಿಳಿಸ್ತೀವಿ. ಅಲ್ಲಿವರೆಗೂ ನಾವು ಯಾವುದೇ ಫಲಿತಾಂಶ ಇಂಥವರೇ ಗೆದ್ದಿದ್ದಾರೆ, ಅದು ಯಾವುದು ಕೂಡ ನಾವು ಅನೌನ್ಸ್ ಮಾಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳು.